ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣೆ ಸತ್ಯಕ್ಕಳನ್ನು ಸ್ಮರಿಸೋಣ. ಸತ್ಯಕ್ಕ ಏಕದೇವತಾ ನಿಷ್ಠೆಯ ನಿಬ್ಬೆರಗಿನಲ್ಲಿ ಬದುಕಿದ ಸತ್ಯಶರಣೆ. ಈಕೆಯ ನಿಷ್ಠಾಭಕ್ತಿಯ ಕತೆ ಶಿಷ್ಟ ಮತ್ತು ಜಾನಪದ ಸಾಹಿತ್ಯಗಳೆರಡರಲ್ಲಿಯೂ ಪ್ರಸಿದ್ಧವಾಗಿದೆ. ಆದಯ್ಯ ತನ್ನ ಎರಡು ವಚನಗಳಲ್ಲಿ ಈಕೆಯ ಯುಕ್ತಿಯನ್ನು ಕೊಂಡಾಡಿದ್ದಾನೆ. ಸತ್ಯಕ್ಕನ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಸಮೀಪದ ಹಿರೇಜಂಬೂರು. ಶಿವಭಕ್ತರ ಮನೆಯ ಅಂಗಳ ಕಸ ಗುಡಿಸುತ್ತಾ ಶಿವಭಕ್ತಿಯನ್ನು ಆಚರಿಸುವುದು ಇವಳ ಕಾಯಕ ಆಗಿತ್ತು. ಶಿವನನ್ನಲ್ಲದೆ ಅನ್ಯ ದೈವವ ಪೂಜಿಸೆ, ಶಿವಶಬ್ದವನ್ನಲ್ಲದೆ ಅನ್ಯ ದೈವದ ಶಬ್ದವ ಕೇಳೆ ಎಂಬ ಪ್ರತಿಜ್ಞೆ ಅವಳದ್ದಾಗಿತ್ತು. ಅದನ್ನು ತಪ್ಪದೇ ಪಾಲಿಸುತ್ತಾ ನಡೆದಿದ್ದ ಆಕೆಯ ನಿಷ್ಠೆಯನ್ನು ಪರೀಕ್ಷೆ ಮಾಡಬೇಕು ಅಂತ ಶಿವ ಒಂದು ದಿನ ಭಿಕ್ಷುಕನ ವೇಷದಲ್ಲಿ ಬರ್ತಾನೆ. ಸತ್ಯಕ್ಕ ಧಾನ್ಯದ ಭಿಕ್ಷೆಯನ್ನು ನೀಡಲು ಹರಿದ ಜೋಳಿಗೆಯಿಂದ ಅದು ನೆಲಕ್ಕೆ ಬೀಳ್ತದ. ಹರಿದ ಹರಿಯಿಂದ ಕಾಳು ಹರಿದು ಹೋಯಿತು ಎಂದು ಭಿಕ್ಷುಕ ಉದ್ಗಾರ ತೆಗೆಯುತ್ತಾನೆ. ಆಗ ಹರಿ ಎಂಬ ಶಬ್ದ ಕಿವಿಗೆ ಬಿದ್ದದಲ್ಲ ಅಂಥೇಳಿ ಸತ್ಯಕ್ಕ ಸಿಟ್ಟಾಗಿ ಕೈಯಲ್ಲಿದ್ದ ಸಟ್ಟುಗದಿಂದ ಅವನನ್ನು ಹೊಡಿತಾಳ. ಅವಳ ನಿಷ್ಠೆಗೆ ಶಿವ ಮೆಚ್ಚಿ ಕರುಣಿಸ್ತಾನ. ಈ ಕಥೆಯ ಆಶಯವನ್ನು ಧ್ವನಿಸುವಂತೆ ಈಕೆಯ ವಚನಗಳಲ್ಲಿ ಶಿವಪಾರಮ್ಯ ಮತ್ತು ಏಕದೇವತಾ ನಿಷ್ಠೆ ಎದ್ದು ಕಾಣ್ತದ. ಸತ್ಯಕ್ಕಳ ಇಪ್ಪತ್ತೇಳು ವಚನಗಳು ಸಿಕ್ಕಾವ. ಶಂಭುಜಕ್ಕೇಶ್ವರ ಎಂಬುದು ಇವಳ ಅಂಕಿತನಾಮ. ಸತ್ಯಕ್ಕನ ಸ್ಥಳವಾದ ಜಂಬೂರಿನಲ್ಲಿ ಜಂಬುಕೇಶ್ವರ ಎಂಬ ದೇವರಿದ್ದು ಅವನೇ ಈಕೆಯ ಅಧಿದೈವವಾಗಿ ಅಂಕಿತ ರೂಪದಲ್ಲಿ ಬಳಕೆಯಾಗಿರಬಹುದು. ಆದ್ರ ಈಗ ಸತ್ಯಕ್ಕನ ವಚನಗಳಲ್ಲಿ ದೊರೆಯುವ ಶಂಭುಜಕ್ಕೇಶ್ವರ ಎಂಬುದು ಜಂಬುಕೇಶ್ವರ ಎಂಬುದರ ವ್ಯತ್ಯಸ್ತ ರೂಪ ಆಗಿರಬಹುದಾ? ಅದು ವಿಚಾರಿಸಬೇಕು. ಶಿವಪಾರಮ್ಯ, ಸದ್ಭಕ್ತರ ಮಹಿಮೆ, ಸತಿಪತಿ ಭಾವ, ಸದಾಚಾರದಲ್ಲಿ ನಡೆಯುವ ಗುರು ಶಿಷ್ಯ ಜಂಗಮರ ಗುಣಲಕ್ಷಣ ವರ್ಣನೆ, ಡಾಂಬಿಕ ಗುರು ಶಿಷ್ಯ ಜಂಗಮರು ಮತ್ತು ಭವಿಗಳ ಟೀಕೆ, ಸ್ತ್ರೀ ಪುರುಷ ಸಮಾನತೆ ಇವು ಸತ್ಯಕ್ಕನ ವಚನಗಳಲ್ಲಿ ಅಳವಟ್ಟ ಮುಖ್ಯ ವಿಷಯಗಳು. ಏಕೆನ್ನ ಭಾರದ ಭವಂಗಳಲ್ಲಿ ಭರಿಸಿದೆ ಎಂದು ಪ್ರಶ್ನಿಸಿ ಸಾಕಲಾಗದೆಂದು ಅಕ್ಕೊತ್ತಿ ನೂಕಿದಡೆ ಏಕೆ ನಾ ನಿಮ್ಮ ಬಿಡುವೆ ಎಂದು ಕೇಳುವಲ್ಲಿ ಸಾಧಕನ ಅಚಲ ನಿರ್ಧಾರ. ಶಿರಬಿಗಿದು ಮಡುಗಟ್ಟಿ ಕಂಬನಿಯ ಕಡಲೊಳಗೆ ತೇಲಾಡು ತಿಂದೆಪ್ಪೆನೋ ಮೃಡ ಶರಣು ಶರಣೆಂಬೆ ಶಬ್ದವಡಲುಗೊಂಡು ಶಂಭುಜಕ್ಕೇಶ್ವರ ದೇವರಿಗೆ ಶರಣೆನುತ ಮೈಮರೆದಿಂದೆಪ್ಪೆನೋ ಎನ್ನುವಲ್ಲಿ ಅವಳ ಭಕ್ತಿಯ ಉತ್ಕಟತೆ ಒಡೆದು ತೋರುತ್ತದೆ. ಸತ್ಯಕ್ಕನ ಸತಿಪತಿ ಭಾವದ ವಚನಗಳು ಸೊಗಸಾಗಿವೆ. ಅವುಗಳಲ್ಲಿ ಶರಣಸತಿಯ ಹಂಬಲ, ವಿಕಳತೆ, ಸಾನ್ನಿಧ್ಯ ಸುಖ, ಸಮರ್ಪಣಾ ಭಾವಗಳು ಮಧುರವಾದ ಭಾವಭಾಷೆಗಳಲ್ಲಿ ಮೈವೆತ್ತಿ ನಿಂತಿವೆ. ಇನಿಯನಿಗೆ ತವಕವಿಲ್ಲ, ಎನಗೆ ಸೈರಣೆಯಿಲ್ಲ, ಮನದಿಚ್ಛೆಯ ನರಿವ ಸಖಿಯರಿಲ್ಲ, ಇನ್ನೇವೇನವ್ವ ಭಾವನೇಕೆ ಬಾರನೆನ್ನ ಮನೆಗೆ, ಆತನ ಕರೆದು ತಾರವ್ವ ಶಂಭು ಜಕ್ಕೇಶ್ವರನ ನೆರೆದು ನೋಡುವೆನು. ಸತ್ಯಕ್ಕನದು ದೃಢ ನಿಲುವಿನ ನಿಷ್ಠಾಭಕ್ತಿ. ನೀವಿಕ್ಕಿದ ಭಿಕ್ಷೆಯೊಳಗಿಪ್ಪೆನಯ್ಯ, ಲಂಚ ವಂಚನಕ್ಕೆ ಕೈಯಾನಾದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದಡೆ ಕೈಮುಟ್ಟಿ ಎತ್ತಿದೆನಾದಡೆ ನಿಮ್ಮಾಣೆ, ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದಡೆ ನೀನಾಗಲೇ ಎನ್ನ ನರಕದಲ್ಲದ್ದಿ ನೀನೆದ್ದು ಹೋಗು ಎಂಬುದು ಆ ನಿಷ್ಠೆಗೆ ತಕ್ಕ ಗಟ್ಟಿ ಮಾತು. ಅರ್ಚನೆ ಪೂಜೆ ಮಂತ್ರ ತಂತ್ರ ಧೂಪ ದೀಪಾರತಿಗಳು ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆರಗದಿಪ್ಪುದೇ ನೇಮ ಎಂಬ ವೃತಶೀಲೆಯಾದ ಆಕೆಯ ಡಾಂಬಿಕ ಗುರುಶಿಷ್ಯರನ್ನ ಭವಿಗಳನ್ನ ಹುಟ್ಟಂಧಕರು, ಕೆಟ್ಟಗಣ್ಣವರು, ಜಡಜೀವಿಗಳು, ಭಾಷೆಹೀನರು ಎಂದು ಟೀಕಿಸುತ್ತಾಳೆ. ಮೊಲೆಮುಡಿ ಇದ್ದುದೇ ಹೆಣ್ಣೆಂದು ಪ್ರಮಾಣಿಸಲಿಲ್ಲ ಎಂಬ ವಚನದಲ್ಲಿ ಅನುಭಾವಕ್ಕೆ ಲಿಂಗಭೇದ ಇಲ್ಲ ಎಂದು ಹೇಳುವುದರ ಮೂಲಕ ಸ್ತ್ರೀ ಪುರುಷ ಸಮಾನತೆಯ ಉದಾತ್ತತೆಯನ್ನು ಎತ್ತಿ ಹಿಡಿಯುತ್ತಾಳೆ ಸತ್ಯಕ್ಕ. ಧನ್ಯವಾದಗಳು. ಶರಣು ಶರಣಾರ್ಥಿ.